ಎಲ್ಲ ಪಕ್ಷಗಳು ನೋಡಿದೀವಿ ಆಲ್ರೆಡಿ ಎಲ್ಲ ಬಿಜೆಪಿ ಎಂ ಪಿ ಎಲೆಕ್ಷನ್ ನಾಲ್ಕು ಪಟ್ಟು ಗೆದ್ದರು ಅವರು ಅಂದರೂ ಕೂಡ ಅವರು ಊರು ಊರುಗಳಿಗೆ ತಿರುಗಿ ನೋಡಲ್ಲ ಅವರು ಈ ಲೋಕಿ ಕೇಂದ್ರ ದಾವಣಗೆರೆ ರೋಡೇ ಸರ್ ಮತ್ತಿ ರೋಡ್ ಹಂಗೈತಿ ಗೋರ್ಮಡ್ ರೋಡ್ ಹಂಗ ತಿಂಗಳ ಹತ್ತು ವರ್ಷಕ್ಕೆ ಮುನ್ನೂರ ಸಾವಿರ ಇವತ್ತಿನವರೆಗೂ ಯಾರು ಪೊಕ್ಸಂದ್ರು ಮಾಡಿಲ್ಲ ಎದ್ಮೇಲೆ ಅವ್ರ ಊರ ಕುತ್ಕೊಂಡ್ಬಿಡ್ತಾರೆ ಹೋಗಿ ಇನ್ ಮುಂದೆ ಇವರು ಜಯಶ್ರೀನಾಗಿ ಮಾಡಿದ್ರೆ ಎಲ್ಲ ಕರೆಕ್ಟ್ ಆಗ್ತಾರೆ ಎಲ್ಲರಿಗೂ ಓಟ್ ಕೊಟ್ಟಿದ್ರೆ ಈತಗು ಓಟ್ ಕೊಟ್ಟು ಎಲ್ಲಾ ಒಗ್ಗಟ್ಟಾಗಿ ವಿಜಯಕುಮಾರ್ ಗೆಲ್ಸ್ಬೇಕು ಆತನ ಮನೆ ಬಾಗಿಲು ಹೋಗಿ ನಾವು ಉದ್ಗಂದ ಅವ್ರು ಮಾತಾಡ್ಲೋಬಹುದು ಟೀನ ಕುಡಿಬೋದು ಊಟನೂ ಮಾಡ್ಕೊಂಡು ಬರ್ತ ನಂಬಿಕೆ ಐತಿ